ಈರೆಗೆ ಸಿಕ್ಕಿನ ಮಿತ್ರ.
ನೀನು ಮಾತನಾಡ್ತಿದ್ದಾನೆ.
She she, ಅಲ್ಲಪ್ಪ, ನಾನಿವರ ಪಟ್ಟ ಶಿಷ್ಯ. ಹೌದು, ಮತ್ತೆ?
ಇದು ರಡ್ಡು ಜನಲ ಪೂರ ಬಿಡ್ತಾರಕುಲ.
ಹೆ, ಎಂತ ಬಿಟ್ಟದಂತ?
ಅಂದರೆ?
ಸಂಸಾರ, ಬದುಕು, ಭಾಗ್ಯ ಮಾತಕ್ಕೆಲ್ಲ ತಿಲಾಂಜಲಿ ಕೊಡ್ತು.
ಹೌದು.
ಲೋಕ ಕಲ್ಯಾಣಕ್ಕೋಸ್ಕರ ನಿಕ್ಕಲ್ಲ ಯಾತ್ರೆನ ಇಡ ಬರ್ತಾರ.
ನಿಜ. ಹೌದೌದು.
ಸಂತೋಷ ಅಂಡಿ. ಬಲೆ ಎನ್ನ ತಕ್ಕ ಮಟ್ಟದ ಉಪಚಾರ ಸ್ವೀಕಾರ ಮಾಡಿ.
ನಮ್ಮನ್ನು ಮೊದಲಾಗಿ ಕುಳ್ಳಿರಿಸಿ, ಕುಳ್ಳಿರಿಸಿ, ಕುಳ್ಳಿ ಅಲ್ಲಿ.
ಹೀಗೆ ಬಾ, ಹೀಗೆ ಬಾ. ಕುಳಿತುಕೊಳ್ಳು.
ದಾದ ಮನಸ್ಸಿಚ್ಚ?
ಯಾವುದಕ್ಕೆ?
ಮನಸ್ಸು ಬರ್ತಾ ಇದೆಯಲ್ಲ?
ಅದು ಹಾಗೆ ಹುಟ್ಟು ಗುಣ, ಅದನ್ನೆಲ್ಲ ಕೇಳಬಾರ್ದು ಅಲ್ಲ ಗುರುಜಿ?
ಹೌದೌದು.
ಅವು ಒಂದು ಕೇಳೋಲ್ಲ, ಜಾತಿ ಒಂದು.
ನೀನು ಮಾತನಾಡ್ತಿದ್ದಾನೆ ಇವ.
She she, ಪರಮಾತ್ಮನಿಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ.
ದೇವರ ಸೃಷ್ಟಿಯ ಆನು ಒಬ್ಬಗೆ ಪೊಣ್ಣು. ನನಗುಂಡಿಗೆ.
ಎಂತದು?
ಆನು ಲತ್ತು ಪೊಣ್ಣು ಲತ್ತು.
ಹೇ,
ಹಾಗೆಲ್ಲ ಮಾತಾಡು.
ಎಲ್ಲ ಸಂಶಯ ನಿವಾರಣೆಗೆ ಕೇಳಿದೆ.
ವಿಚಿತ್ರ ಸೃಷ್ಟಿ ಅದು.
ಹೌದು.
ಗೊತ್ತಾಗುದು.
ಸೃಷ್ಟಿಯೇ ಗೊತ್ತಾಗುವ ಸೃಷ್ಟಿ ಹಾಗೆ ಸೃಷ್ಟಿಯ ಸೃಷ್ಟಿಯ ಮೈ.
ನಿಕ್ಕುಳಿಗೆ ಬರ್ತಾರೆ. ತಾಯ ಬರ್ತಾರಂದು ಕೇಂದ್ರ ಅಂಕೆಲ್ಲ ತಪ್ಪ.
ಹಾ, ಕೇಳಬಾರ್ದು.
ಆಡ ಕೇಂದ್ರ ನನಗೆ ಹೊಣ ಹೊಡ್ಚ.
ಹೌದು.
ಒಂದು ದಿನಕ್ಕೆ ಗೊತ್ತಾವರ್ಚ.
ನಿಮ್ಮ ಒಳಿತಿಗಾಗಿ ನಾವು ಬಂದವರು.
ಲೋಕ ಕಲ್ಯಾಣಕ್ಕಾಗಿ ಬಂದವರು.
ಎನ್ನ ರಾಣಿ.
ಇದು ಆ?
ಓಹೋ, ಎದ್ದೇಳು.
ಇದು ಓಣಿಯ?
ರಾಣಿ, ಪಟ್ಟದರಸಿ.
ಪಟ್ಟದರಸಿ.
ಹೌದು.
ಹೌದಾ? ಆದೀತು.
ನಿಖಲು ದಾದ ಅಪೇಕ್ಷೆ ಮಂತದ ವೈದ್ಯರನ್ನು ಗೊತ್ತಾಗಿ.
ನಿನ್ನೆ ದಿವಸ ನಮಗೆ ಕನಸು ಬಿತ್ತು.
ಹೌದು.
ಇಲ್ಲಿ ಬರಬೇಕು ಬರಬೇಕು ಎನ್ನುವ ಹಾಗೆ.
ಕಣಗಟ್ಟಿದ್ದು, ಕಣಗಟ್ಟಿದ್ದು.
ಒಬ್ಬ ಎಂಕಲ ವೈಯಕ್ತಿಕವಾದ ವಿಷಯ ನಿಕ್ಕೆಲ್ಲ ಪಂಡು ನೋಡಿ.
ಹಾ, ಹೇಳ್ಬೋದು ಧಾರಾಳ.
ಎಂಕುಲು ಮಲ್ಲ ಸಮಸ್ಯೆ ಎಲ್ಲ ಸಂಕಷ್ಟಡುಲ್ಲ.
ಅದು ಮುಖದಲ್ಲಿ ಎದ್ದು ಕಾಣ್ತದೆ.
ಹೌದು.
ನಮಗೆ ದೇವರ ಪ್ರೇರಣೆ ಆಗಿದೆ ಇಲ್ಲಿಗೆ ಹೋಗಬೇಕಂತ, ಹಾಗೆ ಬಂದಿದೆ. ಎಲ್ಲಿಗೆ ನೀವು ಮುಂದೆ ಹೋಗಿ ಬೀಳ್ತೀರಾ?
ನಮ್ಮ ಪಣಕತ್ತ ಮುಕುಲ ಪಣ ಮರ್ತು ಕೊರ್ಪುಣ ಪಂಡಿತೇರ್ನಕಲ್ಲ ಸ್ವಾಮಿಲ್ನಕಲ್ಲ ಓಲ ಮುಚ್ಚು ಮರೆ ಮಲ್ಪರಬಲ್ಲಿ ಇತ್ತನ ವಿಷಯ ರೀತಿಯ ಕಡೆ ಮಾಡ್ಕ.
ಸಮಸ್ಯೆಗೆ ದಾಲ ಪರಿಹಾರ ತಿಕ್ಕೊತ್ತೆ.
ಏನು ನಿಮ್ಮ
ಎಂಕುಲು ಸಮಸ್ಯೆ ಬಣ್ಣ ಮೂಲು ಒಂಜಿ ರಡ್ಡು ಜೀವ ಬೋತು.
ಜೈ ಮಾಂಕಾಳಿ.
ಭದ್ರಕಾಳಿ ಪೂರಕಾಳಿ.
ಆ ಜಾವು ನಿನ್ನ ಕಾರ್ಮಿಕ ತೋಜಾವು.
ತೋಜಾವ್ ತೋಜಾವ್.
ಗೊತ್ತಾಯ್ತು ನಮಗೆ.
ನಮ್ಗೆ ಅಂದಾಜು.
ಇಲ್ಲಿ ರಕ್ತಪಾತವಾಗಿದೆ.
ವಾತ ಆಗಿದೆ, ವಾತ.
ವಾತಲ್ಲ ಶಿಷ್ಯ, ರಕ್ತಪಾತವಾಗಿದೆ.
ರಕ್ತಪಾತವಾಗಿದೆ ಇಲ್ಲಿ.
ನಿಮಗೆ ಗೊತ್ತಾಗ್ತದೆ.
ಏನು ಗೊತ್ತಾಗದೆ?
ಮತ್ತೆ ಜ್ಞಾನ ದೃಷ್ಟಿಯಲ್ಲಿ.
ಜ್ಞಾನದೃಷ್ಟಿ ಎಲ್ಲ ದೇವರ ಪ್ರೇರಣೆ ಅಲ್ವಾ? ಶೆಟ್ರಿ ಗೊತ್ತುಂಟು.
ಏ, ಶೆಟ್ರಲ್ಲ, ಶ್ರೇಷ್ಠ ವ್ಯಕ್ತಿ ಅವರು.
ಶ್ರೇಷ್ಠ ವ್ಯಕ್ತಿಗೆ ಗೊತ್ತುಂಟು ಎಲ್ಲ. ಗೊತ್ತಿಲ್ಲದಾಗೆ ಮಾಡಿ.
ಸೇನಾಧಿಕಾರಿನ ದುರ್ಮರಣ.
ಮರಣ ಆಯ್ತು.
ಅದೇಗೆ ಬಂದದ್ದು?
ಹೇಗೆ ಬಂದದ್ದು? ಹಾ, ಹಾ, ಗೊತ್ತಾಗುದಿಲ್ಲಮ್ಮ. ತಲೆಮು ನೆನಪಿರ್ಬೇಕಲ್ಲ.
ದಾದ ಬರದುಲ್ಲ.
ನಿಮಗೆ ತಲೆ ತಲೆಂಬು ಅಂದ್ರೆ ಇಷ್ಟ ಅಲ್ವಾ?
ದಾದೆ ಸ್ವಾಮಿ?
ಅವತ್ತು ತಲೆ ಇಷ್ಟ ಅಲ್ಲ.
ನಮ್ಮ ಅಕ್ಕಲೇನೆ ಪೂರ ಪಾತ್ರೆ ಬುಡುನಾಡ ನಮ್ಮ ಪಿತ್ತಲೆ ಪೂರ ಬಿಡಬಾರ್ದು.
ಎಲ್ಲ ಗೊತ್ತುಂಟು ನಮಗೆ.
ಒಂಜಿ ಆಗ್ತದೆ. ಆಕಸ್ಮಿಕ ಘಟನೆ ಆಗ್ತದೆ.
ಓಹೋ.
ಐದು ಬೊಕ್ಕ ಸೇನಾಧಿಕಾರಿ ಪಾದ ಕಲ್ಲಿಡು ಕೂರ್ದು ಮಂಡೆ ಕೂಡ ಪುರಾಣ ಬಿಟ್ಟು.
ಹೌದಾ? ಹಾ, ಹಾ.
ಹಾ ಹಾ ಹೌದು.
ಎಲ್ಲ ಊರ್ದ ಮಂತ್ರಿ ಸನ್ಮಾನ ಸ್ವೀಕಾರ ಮಾಡ್ತದೆ. ಪಾತ್ರ ಪಾತ್ರ ಆಗುತ್ತದೆ.
ಹುಟ್ಟುಹಬ್ಬ.
ಕುಳ್ಳುದು ನಾನು ಹೇಗೆ ಯಾರು ಮಟ್ಟದಲ್ಲಿ ಕತ್ತಿ ಮಾಡ್ತಾರೆ ಎಲ್ಲ.
ಎನ್ನ ತಲೆಯೆಲ್ಲ ತೀರಿಯೇನು.
ಹಾ, ಹಾ. ಎರಡು ಮರಣ ಆಗಿದೆ, ದುರಂತ ಆಗಿದೆ.
ಆಲೆಗೆ ಬೋಡಿಗೆ ಕುಳ್ಳು.
ಹಾ ಹಾ.
ಆ ಹೆದರಿಕೆ.
ಯಾನೆಲ್ಲ ಬೋಡಿ.
ನೀವು ಇಬ್ಬರು ಸಹ ಈ ದಿನದಿಂದ ಇಬ್ಬರು ಸಹ ಓಡಿಬಿಡಿ, ಓಡಿಬಿಡಿ.
ಬೋಡಿ.
ಇತ್ತೆ ಬರ್ತದೆ ಪಂಡ ದಾದ ವ್ಯವಸ್ಥೆ ಬಂತು.
ಬಹಳ ಸಜ್ಜಿಗೆ ಮಧ್ಯೆ ಬರ್ತದೆ.
ಅಲ್ಲ, ಓಡಿಬಿಡಿ ಮನಸ್ಸು.
ಹಾಗಲ್ಲ.
ಓಡಿ.
ಮನಸ್ಸಿನಲ್ಲಿರುವಂತಹ ಹೆದರಿಕೆಯನ್ನು ಬಿಟ್ಟು ಬಿಡಿ.
ಬಿಡಿ.
ಯಾರೇ ನಿನ್ನ ನಿಕ್ಕಲು ತಿನ್ನೇರದ ಬೋಡಿ.
ಯಾರು ನಾವೇ ಇದ್ದೀವಿ ಸ್ವಾಮಿ.
ಅದೇ ಶೋಕ ಬಿಡಿ, ಅಶೋಕ ಬಿಡಿ.
ಹೇ,
ಆ ಶೋಕ.
ಆ ಶೋಕ ಬಿಡಿ.
ಆ ಶೋಕ ಬುಡಿ.
ಆ ಶೋಕ ಬಿಡಿ, ಇನ್ನು ನಾವಿದ್ದೇವೆ.
ಜಗದ ಸಮಸ್ಯೆ ಪರಿಹಾರ ನಿಕ್ಕಲ್ಲ ಉಂಟು.
ಪರಿಹಾರ ಉಂಟು, ಮತ್ತೆ ನಿಮ್ಮ ಮುಖ ನೋಡುವ ಗೊತ್ತುಂಟು.
ಮನಃಶಾಂತಿ, ನೆಮ್ಮದಿ.
ನಿಮಗೆ 7.5, ಇವರಿಗೆ 14.
ಅವ್ರು ಏಳಲ್ಲ ಎಣ್ಮನೆ ಪಡಿ.
ಅಲ್ಲ, 7.5 ಶನಿಗ್ರಹಾಚಾರ ಹಿಡಿದಿದೆ.
ಮೊತ್ತ 21.5.
ಹಾ, ಬೆನ್ನ ಹಿಂದೆ ನಿಮ್ಮ ಶನಿ ಕೂತಿದ್ದಾನೆ. ನಮಗೆ ದೇವರ ಪ್ರೇರಣೆ ಆಗಿದೆ ಅಲ್ವಾ?
ಹೌದು.
ಹಾ.
ನಾನು ಪಂಡದೆಗ್ಲೇನೆ ಅದೇಗೆ ಕುಗ್ಗಿಸೋ.
ಛೇ, ಛೇ, ಇಲ್ಲಪ್ಪ.
ಬೇಜಾರಾಪಲಿಕ್ಕೆ ಮಾಡೋದು.
ನಿಮ್ಮ ಒಳಿತಿಗಾಗಿ ಬಂದವರು.
ಬಂದವರು ನಾವು.
ಆ ಸರಿ. ಅಂದ್ರೆ ಸಮಸ್ಯೆ ಉಂಟು ಪಡ್ಪಡ ಸ್ಪಷ್ಟ. ನೆಕ್ ಪರಿಹಾರ ನಿಕ್ಕೆಲ್ಲ ಉಂಡಾ?
ಉಂಟು ಉಂಟು ಉಂಟು.
ಯಾಗಾಗಬೇಕು?
ಹಾ. ಹೋಮ ಹೋಮ.
ಹೋಮ ಹೋಮ.
ಓಮ ಮುಗ್ಗಿ ಜಬುರೇ ಮಂತ.
ಇಜ್ಜಿ ಸ್ವಾಮಿ.
ಹಾ?
ಇಜ್ಜಿ ಉಲೈದು ದಾಲಿ ಒಂದೆಲೆ ಇಜ್ಜಿ ಮುಗಿದು.
ಹೋಮ ಮುಗಿದಿದ? ಜೀರಿಗೆ ಉಂಟಾ? ಎಂತ ಮಾತಾಡುದು ಇವರು? ನಮಗೆ ಎಂತ ಇದಕ್ಕ?
ಮತ್ತೆ ಬರದೆ?
ಎಲ್ಲಲ್ಲಿ ಸಂತೆಗೆ ಕಡಪುದು ತರಪಡು.
ಏನು?
ಹೋಮ ಹೋಮ.
ಆ ಹೋಮ ಅಲ್ಲ, ಹೊಗೆ ಹಾಕಿ ಹೋಮ.
ಅಘೋರ ಹೋಮ.
ಅಘೋರ.
ಹೋಮ ಮತ್ತು ಹೋಮ.
ಅದೇ ಹೋಮ.
ಯಾಗ.
ಯಾಗ.
ಯಜ್ಞ.
ಯಜ್ಞ. ಹಾ, ಅದು ಇಲ್ಲಿ ನಡಿಬೇಕು.
ಹೌದೌದು.
ಮತ್ತೆ?
ಎಂಜಿನ ಹೋಗುದು?
ಹಾ? ಹೇಳಿ.
ಭದ್ರಕಾಳಿ ಹೋಮ.
ಭದ್ರಕಾಳಿ.
ಅಘೋರ ಹೋಮ.
ಅಘೋರ ಹೋಮ.
ಹಾ.
ಅಗುರೋಮ.
ಹಾಗೆ
ಅಗುರೋಮ. ಅಗುರೋಮ.
ಅಘೋರ ಹೋಮ.
ಅಘೋರ ಹೋಮ.
ಅದಕ್ಕೆ ದಾದ ಮಾತಾಡು.
ಅದಕ್ಕೆ ತುಂಬಾ ಎಲ್ಲ ಸುತ್ತುಗಳೆಲ್ಲ ಬೇಕು.
ಎಂಜಿನ ಮಾತಾಡು.
ಎಲ್ಲ ಬೇಕು.
ಹಾ, ನಾವು ನಮ್ಗೆ ಕೂಡ ನೀವು ಕೆಲವು ಸುತ್ತುಗಳನ್ನೆಲ್ಲ ಕೊಡಬೇಕು.
ಲಿಂಬೆ ಹಣ್ಣು ಬೇಕು.
ದಾದ ಮೂಡು ಪಲ್ಲೆ ಪೂರ ಒದಗಿಸ.
ಹೋಮಕ್ಕೆ ಲಿಂಬೆ ಹಣ್ಣು ಬೇಕು.
ಹೋಮಕ್ಕೆ ಲಿಂಬೆ ಹಣ್ಣು.
ಏ ಹೋಮಕ್ಕೆ ಲಿಂಬೆ
ಹೌದಾ?
ಹಾಗಲ್ಲ.
ಎಂತ?
ಅದನ್ನು ಕಡಿಲಿಕ್ಕೆ ಉಂಟು.
ಕಡಿಲಿಕ್ಕೆ ಉಂಟು, ಕುಡಿಲಿಕ್ಕೆ ಅಲ್ಲ, ಅದು ಕಡಿಲಿಕ್ಕೆ. ಎಂತ ಮಾತಾಡುದು ಅವರು ಸುಮ್ಮನೆ?
ಸ್ವಲ್ಪ ಮೆಣಸು.
ಮೆಣಸು ಬೇಕು.
ಓ ಉದ್ದದನ ಗುದ್ದದನ?
ಎರಡು ಬೇಕು.
ಎರಡು ಬೇಕು, ಚಿಕ್ಕ ಮೆಣಸು, ದೊಡ್ಡ ಮೆಣಸು.
ಒಂದು 20 ಕುಂಬಳಕಾಯಿ.
20 ಕುಂಬಳಕಾಯಿ ಇರಲಿ.
ಹೌದು. ಅರಶಿನ.
ಅರಸಿನ.
ಕುಂಕುಮ.
ಕುಂಕುಮ.
ಕರ್ಪೂರ.
ಮೂರ್ನಾಲ್ಕು ಪೂಂಜ, ಕೋಳಿ ಪೂಂಜ. ಅದು ಪೂಂಜ ಬೇಕು, ಮೂರ್ನಾಲ್ಕು ಪೂಂಜ ಬೇಕು.
ಪೂಂಜರು ಒತ್ತ ಪೂಂಜರು?
ಕೋಳಿ, ಗಂಡು ಕೋಳಿ.
ಕೋರಿಯ.
ಹೋಗುವ.
ಪೂಂಜೆ ಕೋರಿ.
ಗಂಡು ಕೋಳಿ.
ಪೂಂಜೆ ಕೋಳಿ ಬೇಕು. ಮತ್ತೆ ಕುರ್ನೀರು ಬೇಕು. ಕುರ್ನೀರು, ಕುರ್ನೀರು ಗೊತ್ತುಂಟಾ ನಿಮ್ಗೆ?
ಕುರಿದಿನ ನೀರು.
ಕುಡಿದಿನ ನೀರು ಅಲ್ಲ.
ಹಾಗಲ್ಲ. ಅರಶಿನ ಹಾಗೂ ಕುಂಕುಮವನ್ನು ಬೆರೆಸಿ.
ಬೆರೆಸಿ. ಕುರ್ನೀರು.
ಹೌದು.
ಅವು ನಿಮಗೆ ಬರ್ರೇನು?
ಏ, ಹಾಗಲ್ಲ, ಅದು ಬೇಕಾದ ಸುವಸ್ತುಗಳೆಲ್ಲ.
ಅದೆಲ್ಲ ಅದೆಲ್ಲ ಹೋಮಕ್ಕೆ ಬೇಕು ಅದೆಲ್ಲ.
ಬೊಕ್ಕ?
ಅಷ್ಟೇ ಅಲ್ಲ.
ಅಷ್ಟೇ ಅಲ್ಲ, ನಾವು ವೃತಧಾರಿಗಳು.
ಹೌದು.
ನಮಗೇನು ತಿನ್ಲಿಕ್ಕಿಲ್ಲ.
ಇಲ್ಲ.
ತಿನ್ಪಿಡ.
ನಾವು ಏನು ಮುಟ್ಟುವ ಹಾಗೆ ಇಲ್ಲ.
ತಿನ್ನುತ್ತೇವೆ, ಏನದು?
ತಿನ್ನುತ್ತೇವೆ. ಫಲ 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 ತಿಂತೇವೆ ನಾವು. ಫಲ, ಹಣ್ಣು ಹಣ್ಣು ಹಂಪುಲೆಲ್ಲ. ಆ ಹಣ್ಣು ಹಂಪುಲೆಲ್ಲ ಬೇಕು ಅದು ನಮಗೆ ಅಲ್ಲ ಅಲ್ಲ.
ಒಂದೊಂದು.
ಹಾಗಾಗುದಿಲ್ಲ.
ನಾಲ್ಕು ಮಂದಿ ತಿನ್ನುವಷ್ಟು ಬೇಕು.
ಬೇಕು.
ಅವನಿಗೆ ಬೆಳಕಾಯಿ ಕೊರ್ಕ.
ಏ, ಅದೆಲ್ಲ ತಿನ್ನೋದಿಲ್ಲ ನಾವು.
ಅದಾಗ ಅದೆಲ್ಲ ತಿನ್ನುವುದಿಲ್ಲ. ಬಾಳೆಹಣ್ಣು ಬೇಕು, ಕದಲಿ ಬಾಳೆಹಣ್ಣಿನ ಗೊನೆ.
ಒಂದು ಗಂಟೆ ಸಾಕಲ್ವಾ?
ಎರಡು ಇರ್ಲಿ.
ಯಾ.
ತುಂಬ ಧರ್ಮಕ್ಕಲ್ಲ.
ಹೌದು.
ಕದಲಿ ಬಾಳೆಹಣ್ಣು ಬೇಕು ಅಮ್ಮ, ಅದು ನಮಗೆ ತಿನ್ಲಿಕ್ಕೆ.
ಕದಳಿತ ತಿಕ್ಕುನಂತೆ ಕಮ್ಮಿ.
ಬೇರೆ ಯಾವ್ದುಂಟು?
ಬೂತಿ ಬೂತಿ ದೊಡ್ಡ.
ಅದು ಒಳ್ಳೇದಾಗ್ತದೆ.
ಆಗ್ತದಾ?
ಹೌದಾ, ಆಗ್ತದೆ.
ಬೊಣ್ಣದ.
ಅದು ಬೊಂಜೆ ಕೊಡ್ತಾರೆ ಅವರು, ಬೇಡ.
ಅದೆಲ್ಲ.
ಬೂದಿ ಎಂತ?
ಬೊಣ್ಣದ ಕಾಯಿ.
ಅದ.
ಅದು ಒಳ್ಳೆ- ಸ್ವಲ್ಪ ಉಳಿದ್ರೆ ಮನೆಗೆ.
ಅದಿರ್ಲಿ. ಮತ್ತೆ ಸೇಬು ಬೇಕು, ಸೇಬು, ಸೇಬು, ಸೇಬು.
ಸೇಬುಂಡ ಗೊತ್ತಾದ?
ಸೇಬು ಗೊತ್ತಾಯ್ತಾ?
ಪೇರಂಗೈ, ಪೇರಂಗೈ.
ಉಂಟು, ತೋಟಡ್ ಉಂಟು.
ಹೌದಾ? ಅದು ಬೇಕು.
ಅರ್ಧ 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 ಏನು ಬೇಡ.
ಅಲ್ಲ ಅಲ್ಲ.
ಬಾವುಲಿ ತಿಂದ.
ಏ, ಅದೆಲ್ಲ ಬೇಡ.
ಅದೇ ಅದೆಲ್ಲ ಬೇಡ.
ಅದೆಲ್ಲ ಮುಟ್ಟುದಿಲ್ಲ ನಾವು.
ಮತ್ತೆ ಪಪ್ಪ ಪಪ್ಪ ಪಪ್ಪ.
ಓಲು ನಾಡು.
ಪಪ್ಪ ಬಣ್ಣ, ಪಪ್ಪ ಬಣ್ಣ. ಅಮ್ಮೇರೆ ಏನು ಮಾಡ್ಬಿಡ.
ಏ, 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 ಹಾಗಲ್ಲ.
ಅದಲ್ಲ. ಪಪ್ಪ.
ಪಪ್ಪಾಯಿ ಹಣ್ಣು.
ಪಪ್ಪಾಯ ಹಣ್ಣು.
ಅದಕ್ಕೆ ಪೊಪ್ಪಂದು ಬಂದ್ಬಿಡತ್ತೆ ಪಪ್ಪಾಯಿ.
ಹೌದು.
ಅದೇ.
ಪಪ್ಪಾಯಿ.
ಪಪ್ಪಂಗಾಯಿ ಹಣ್ಣು, ಅದು ಬೇಕು.
ಕಾಯತ್ತ?
ಕಾಯಿ ಇಲ್ಲ, ಅದು ಹಣ್ಣು ಬೇಕು.
ಹೌದು.
ಕಾಯಿ ಯಾರು ತಿನ್ನುವುದು ಅದು?
ಅದು ಉಷ್ಣ.
ಅದು ಉಷ್ಣ ಆಗ್ತದೆ, ಅದು ಬೇಡ ಎಲ್ಲ.
ಕಿತ್ತಳೆ.
ಮತ್ತೆ ಕಿತ್ತಳೆ, ಕಿತ್ತಳೆ ಉಂಟಲ್ಲ.
ಚಿತ್ತುಪುಳಿ. ಕಾಯ ಬರ್ತ.
ಅಯ್ಯಯ್ಯೋ, ಹಣ್ಣು.
ಹಣ್ಣು ಬೇಕು. ಮತ್ತೆ ದಾದಂಬೆ.
ನಾನು ಅರಸುಲು ಬಂದ್ಬಿಡಿದ ಸರಿ ತಿಳ್ಕೊಳ್ಳಿ.
ಅದು ಏನ್?
ಹಾಗಲ್ಲ.
ಅಂಚಪುರ ಪಾತ್ರ ನಾವು ಸಜ್ಜನಿಕೆ.
ಏ, ಫಲವಸ್ತು ದಾದಂಬೆ.
ದಾಳಿಂಬೆ.
ದಾಳಿಂಬೆನು ತಾತಂಬೆ.
ಯಾನಾವೆ ತೋಪುನಿ ಸ್ವಾಮಿಲುಂದು ಆತ ಗೌರವ ಕೊರ್ಪುನ ಇಂಚ ಪಾತೆರುವೆ.
ದಾಳಿಂಬೆ.
ದಾಳಿಂಬೆ ಹಣ್ಣು ಅದು ಬೇಕು ಎಲ್ಲ, ಅದನ್ನೆಲ್ಲ ತರಿಸಿ ಮತ್ತೆ ದ್ರಾಕ್ಷಿ.
ದ್ರಾಕ್ಷಿ. ಕಪ್ಪು ಮತ್ತು
ಅದು ಒಣ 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 ದ್ರಾಕ್ಷಿ, ಒಣ ದ್ರಾಕ್ಷಿ ಉಂಟಲ್ಲ.
ನುಂಗಲಿ.
ಒಣ ದ್ರಾಕ್ಷಿ.
ಮೀನು.
ಏ, ಏ, ಚೀ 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 ಚೀ.
ನಿಂಗೆಲ್ಲ ಏನು ಮಾತಾಡುದು?
ಏನು ಮಾತನಾಡ್ತಾ
ಮತ್ತೆ ಮೂಸುಂಬೆ. ಮೂಸುಂಬೆ, ಮೂಸುಂಬೆ.
ಹೇಳು.
ಬೀಜ ಮೂಸುಂಬೆ ಅದು ಉಂಟು.
ಮುಸುಂಬಿ.
ಮೂಸುಂಬಿ ಅದು ಬೇಕು ನಮಗೆ. ಬೀಜ, ಬೀಜ ಉಂಟಲ್ಲ.
ಕೊಯ್ತ.
ಬೀಜ ಬೇಕು.
ಕೊಯ್ತ.
ಗೇರು ಹಣ್ಣು.
ಗೇರು ಹಣ್ಣಿದ್ದು ಬೀಜ ಬೇಕು, ದೊಡ್ಡ ದೊಡ್ಡದು ಬೇಕು ಮಾತ್ರ ಬೀಜ.
ಬೊಂಡು.
ಅದು ಇಷ್ಟ ನಮಗೆ, ಹೌದು, ಬೊಂಡು ಅದರದ್ದು. ಹಣ್ಣಿದ್ದು ರಸ ಇದ್ರೆ ಇರ್ಲಿ.
ಹೌದು.
ಒಳ್ಳೇದಾಗ್ತದೆ ಈಗ.
ಹೌದು.
ಸ್ವಲ್ಪ ಚಳಿ ಉಂಟು, ಸಾಯಿ ಹೋಗಿ ಅಲ್ವಾ? ಅಲ್ಲ, ಅದು ಸೆಟ್ರಿಗೆ ಗೊತ್ತುಂಟು.
ಏ, ಶೆಟ್ರಲ್ಲ, ಶ್ರೇಷ್ಠ ವ್ಯಕ್ತಿ ಅವರು.
ಶ್ರೇಷ್ಠ ವ್ಯಕ್ತಿ ಗೊತ್ತು ನಮಗೆ, ದೇವರ ಪ್ರೇರಣೆ ಆಗಿ.
ಬೀಜದ ಕಷಾಯ.
ಬೀಜದ ಕಷಾಯ ಅದು ಬೇಕು.
ಬೀಜದ ಹೊರದುದ.
ಅದು ಹೌದು ಬೇಕು, ಅದು ಮಾಡಿಕೊಡ್ಬೇಕು.
ನಾವು ತಿಂತೇವೆ, ನೀವು ಯಾವ ಕಾರಣಕ್ಕೂ ತಿನ್ನಕೂಡದು.
ನೀವು ವೃತ, ನಿಮ್ಗೆ ತಿನ್ಲಿಕ್ಕಿಲ್ಲ, ಜೀವನ ನಶ್ವರ ಆಗ್ತದೆ ಮತ್ತೆ.
ಇತ್ತೆ ಏಪಂದು ಎಂಚ ಕ್ರಮ ಎಂಚ?
ಕ್ರಮ ಉಂಟು, ಕೋಣೆಗೆ ಬರಬೇಕು ಇವರು ಮಾತ್ರ.
ಓಡೆ ಮಿಕ್ಕಿಲ್ಲಾಡೆ.
ಹಾಗಲ್ಲ, ನಿಮ್ಮದೇ ಮನೆಯಲ್ಲಿರುವಂತಹ ಪ್ರತ್ಯೇಕವಾದಂತಹ ಅಂತಃಪುರದಲ್ಲಿ.
ಅಂತ ಬರ.
ಅಲ್ಲಿಗೆ ಇವರು ಬರಬೇಕು.
ಎಂಕುಲು ಅವಳು ಇಪ್ಪುಡತ್ತ.
ನಿಕ್ಕುಲ್ ಅಂದ್ರೆ ನೀವು ಬರ್ಲಿಕ್ಕಿಲ್ಲ, ಹೆಂಗಸರು ಮಾತ್ರ. ಛೀ, ನೀವು ಬಂದ್ರೆ
ಹೆಂಗಸರು ಮಾತ್ರ.
ಅಂಜನ.
ಪ್ರವೇಶ ಇಲ್ಲ.
ಪ್ರವೇಶವಿಲ್ಲ.
ನಿಮಗೆ ನಿಷೇಧ.
ಅಪ್ಪ ನಿಕ್ಕಲು ಕೊಂಡುಳ.
ಏ, ಹಾಗಲ್ಲ.
ಹಾಗಲ್ಲ, ನಾನು ಕೂಡ ಹೋಗ್ಲಿಕ್ಕಿಲ್ಲ, ಗುರೂಜಿ ಮಾತ್ರ ಅಲ್ಲಿ ಪ್ರವೇಶ. ಇಬ್ಬರೇ ಇರ್ಬೇಕಲ್ಲಿ.
ಹೊಗೆ ಹೊಗೆ ಬರ್ಬೇಕು.
ಹೊಗೆ ಬರ್ತದೆ.
ಅವ್ರು
ಅವರು ಬರ್ಬೇಕು.
ಅವರು
ಪೂಜೆ ಬರ್ಕೊಡ.
ಮತ್ತೆ ಕಿಟಕಿಗೆಲ್ಲ ಬಾಗಿಲು ಹಾಕ್ಲಿಕ್ಕೆ ಉಂಟು.
ಓಕೆ. ಆಳೆ ಎನ್ನ ಬಡದಿ ಅಭ್ಯಾಸ ಹೆಚ್ಚು.
ಯಾವ್ದು ಅಭ್ಯಾಸ?
ಹಾಲು ಪೂಜೆ ದಿನ ಹೆಚ್ಚು ದಮ್ಮು ಅಟ್ಟಿಲ್ಲ.
ಎಂತ ಮಾತಾಡುದು ಇವ್ರು?
ಕಟ್ಟದಾಗೆ ಮಾಡ್ತೇವೆ ನಾವು.
ನಾವು ಇದ್ದೇವೆ ಅಲ್ಲಿ, ನಾನು ಕೂಡ ಬಾಗಿಲು ಹಾಕಿ ಯಾರು ನೋಡ್ಲಿಕ್ಕಿಲ್ಲ ಅದು.
ನಿಮ್ಮನ್ನು ಬಾಗಿಲು ಮಾಡ್ರುಂಟು.
ಅದು ಖಾಲಿ ಇದಲ್ಲ, ಯಾಗಲ್ಲ, ಹೊಗೆ ಎಲ್ಲ ಬರ್ತದೆ ಅದು ಮೂಗಿಗೆಲ್ಲ ಬರ್ಬೇಕದು. ಸ್ವಲ್ಪ ಶೀತ ಎಲ್ಲ ಆಗ್ಬೇಕು, ಹಿಡಿದು ಹೋಗ್ಬೇಕು. ಮತ್ತೆ ಪರಿಹಾರ ಆಗ್ಬೇಕಲ್ಲಮ್ಮ. ಹೇಳಿದ್ದು ಗೊತ್ತಾಯ್ತಲ್ವಾ?
ಇಂಥ ಮೀದು ಬರೋಣ, ಮೀ ಅಂದ ಬರೋಣ.
ಸ್ನಾನ ಮಾಡಿ ಬರ್ಬೇಕು.
ಮೂರೊತ್ತು.
ನಿಕ್ಕಲು.
ನಾವಿಲ್ಲ, ನಮಗೆ ದೇವರ ಪ್ರೇರಣೆ ಆಗಿದೆ. ನಮ್ಗೆಲ್ಲ ಸ್ನಾನ ಮಾಡ್ಬೇಕಂತ ಏನಿಲ್ಲ.
ನಿಪುಣಂತ ಇಜ್ಜ.
ಹಾಗೆಲ್ಲ ನಾವು ಸ್ವಲ್ಪ ನೀರು ಸಿಂಪಡಿಸಿ ಹಾಗೆ ಪ್ರೋಕ್ಷಣೆ.
ಹೌದು. ಪ್ರೋಕ್ಷಣೆ ಮಾಡು.
ಪ್ರೋಕ್ಷಣೆ ಮಾಡು.
ಗೊತ್ತಾ ನಿಖಿಲ ಕಡೆ ಬರ್ತಾನೆ.
ಎಂತದು?
ಎಂತ?
ನಿಖಲು ಪ್ರೋಕ್ಷಣೆ ಮತ್ತೊಂದು ಭಸ್ಮಲೇಪಿತರಾದ
ಅವರಿಗೆ ವಾಸನೆ ಬಂತು ಭಸ್ಮದ್ದು, ಹಾಗೆ ಕೇಳುದವರು. ನೀವು ಮಾತ್ರ ಸ್ನಾನ ಮಾಡಬೇಕು, ಮೂರು ಹೊತ್ತು ಸ್ನಾನ ಮಾಡಬೇಕು.
ಹಾಲು ಪಿಂಡ.
ನೀವು ಕೂಡ ಮಾಡಬೇಕು. ಏಳುವರೆ ಉಂಟಲ್ಲ ನಿಮ್ಮ ಹಿಂದೆ, ಹಾಗೆ ಮಾಡ್ಬೇಕು.
ನೀವು ದೇವರ ಕೋಣೆಯಲ್ಲಿ ಇರಬೇಕು, ಯಾವ ಕಾರಣಕ್ಕೂ ಬರಕೂಡದು.
ಕೂಡದು.
ಹಾಲು ಒತ್ತೆ ನಿಖಿಲ ಎಂಜಿನ ವ್ಯವಸ್ಥೆ ಮಾಡ ಮಾತು ಬರ್ತದೆ.
ಹಾಗೆ.
ಹಾಗ.
ಸಂಕಷ್ಟದ ಪರಿಹಾರ ಬರ್ತದೆ.
ಹಾಗ ಹಾಗ.
ಹಾಗೆ.
ಕುಳಿತುಕೊಳ್ಳು ದುಷ್ಟೆ, ಏನದು ಅಸಂಬದ್ಧ ಮಾತನಾಡ್ತೀಯ?
ಹೆದರಿಸಬೇಡಿ.
ಎಂತದ ಮುನಿಪುದು?
ಯಾರು ದಾದ ತಪ್ಪು ಮಲ್ತೆ?
ಮುನಿಪುದು, ಅರ್ಪುದು, ತೇಪುದು, ಮುಚ್ಚು ಬಾಯಿ.
ನೀವು ಮುಚ್ಚಿ ಬಾಯಿ. ಹೋಗಿ ಸ್ನಾನ ಮಾಡಿ ಹೋಗು ಅಲ್ಲಿಗೆ.
ಹೋಗ.
ಯಾರು ಆಯ್ನಾತು ಬೇಗ ತಯಾರು.
ಎಂತದ ಆಯ್ನಾತು ಬೇಗ ಬೇಗ ಬೇಗ.
ಬೇಗ.
ಎಲ್ಲ ಕಳಚು. ಆಹಾ.
ಮಂಡೆ ಉಂದು ಏಸ ಬರ್ಚಿ ಹೋಗ್ರೆ ಬೇತೆ ಏಸ ಮಾಡ್ದ.
ಇನ್ನೇನು ಮತ್ತ ಕಟ್ಟೊಂದು.
ನೀನ ದೊಂಬುಗುರು ಪಾಡ್ರೆ ಸಣ್ಣಿ ಮಿಡಿದ ಕಿರ್ಮುನು ಬೋಪೆ.
ಬಾರಿ ಬರ್ಲಾಗ್ತದೆ.
ನಮ್ಮ ಚಕ್ರಯೋಧ ಕೋಟೆ ಬುಗ್ಗಿಲಕ ಪುಗ್ಗುದ.
ಅಂದಂದು.
ಪೂರ್ಣ ಸಂಶಯ ಬೈಚಿ.
ಅತ್ತ.
ಒಂದು ವೇಳೆ ಬತ್ತನಂದ ಈ ದುಂಬೆ ಪೊಣ್ಣು.
ಅಂದು.
ಆಣ ಆಣ ನಮ್ಮ ರಡ್ಡು ಜನ ಪೊಣ್ಣು.
ಅತ್ತ.
ಅರ್ಥ ಕೆರುವೆ.
ಹೋಯ್.
ಜಾಗ್ರತೆ.
ಹಾ.
ಮತ್ತೆ ಕೋಣೆ.
ಹೋಯ್.